Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಮಂಗಳವಾರ ದಿವಸದ ಒಂದು ವ್ಲಾಗ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮಂಗಳವಾರ ಟೈಮು ನೋಡಿ, ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಇದೆ ಹನ್ನೆರಡು ಗಂಟೆಗೆ ಸರಿಯಾಗಿ. ಆಮೇಲೆ ನಮ್ಮ ಇಶಾನಿ ಮಲ್ಕೊಂಡಿದ್ದಾಳೆ, ಅವಳು ನಿದ್ದೆ ಫುಲ್ ನಿದ್ದೆ. ಬೆಳಗ್ಗೆ ಅವಳು ಆರು ಆರೂವರೆಗೆ ಎದ್ಬಿಡ್ತಾಳೆ. ನೋಡಿ, ಹೊಸದು ಚೇರ್ ಕೂಡ ಡಿ ಮಾರ್ಟಿಂದ ತೊಗೊಂಡು ಬಂದಿದ್ದೀನಿ. ಆಮೇಲೆ ಅಂದರೆ ನೋಡಿ, ಇವಾಗ ಅಡುಗೆನೂ ಮಾಡಬೇಕು ನಾನು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಸ್ಕ್ರೀನು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ವಿಂಡೋ ಸ್ಕ್ರೀನ್ ಏನಿದೆಯಲ್ಲ ಕರ್ಟನ್ನು ತುಂಬ ಚೆನ್ನಾಗಿದೆ. ಅದು ಕಾಟನಲ್ಲ, ಫ್ಯಾಬ್ರಿಕ್ಕು ತುಂಬ ನೈಸಾಗಿರೋದು. ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೆ ನಾನು ಅದು ಸ್ಕ್ರೀನ್ಗೆ. ಆ ಥರದ್ದು ಇನ್ನೊಂದು ಸೆಟ್ ತೊಗೊಳ್ಬೇಕು. ಯೆಲ್ಲೋ ಕಲರಲ್ಲೇ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಯೆಲ್ಲೋ ಮತ್ತು ಸ್ವಲ್ಪ ಪರ್ಪಲ್ಲು ಪಿಂಕ್ ಕಾಂಬಿನೇಷನಲ್ಲಿ ನೋಡೋಣ ಅಂತ ಇದ್ದೀನಿ. ಇದು ಈ ದಿವಾನ್ ರನ್ನರ್ ಮತ್ತು ಸ್ವಲ್ಪ ಚೇರ್ಗಳೆಲ್ಲ ನಾನು ಡಿ ಮಾರ್ಟಿಂದ ತಗೊಂಡೆ ಅಂತ ಹೇಳ್ತೀನಿ. ಸೊ ಇವತ್ತು ಈ ಹೊಸ ಒಂದು ಏನೇನು ನಾನು ಪರ್
ಪರ್ಚೇಸ್ ಮಾಡಿರೋ ಪ್ರಾಡಕ್ಟ್ಸು.
ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯೆಲ್ಲೋ ಕಲರ್ ಒಂದು ಕಾಟನ್ದು ಇದು ತುಂಬ ಚೆನ್ನಾಗಿದೆ. ಡಿ ಮಾರ್ಟಲ್ಲೆಲ್ಲನೂ ಒಂದು ಫರ್ನಿಷಿಂಗ್ಸ್ ಅಂದರೆ ಏನೇ ಒಂದು ಕರ್ಟನ್ಸ್ ಇರ್ಬೋದು, ಮತ್ತು ಈ ದಿವಾನು, ಮತ್ತು ಬೆಡ್ ಡಬಲ್ ಬೆಡ್ ಬೆಡ್ಶೀಟ್ಸ್ಗಳು, ಬ್ಲ್ಯಾಂಕೆಟ್ಸು, ಮತ್ತು ಕಾರ್ಪೆಟ್ಸು, ಮ್ಯಾಟ್ಸು, ಫುಟ್ ಮ್ಯಾಟ್ಸು, ಇದೆಲ್ಲನೂ ತುಂಬ ಒಳ್ಳೆಯ ಆಫರಲ್ಲೇ ಸಿಗುತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಸೇವಿಂಗ್ಸ್ ಮಾಡಬೇಕು ಅನ್ನೋ ಹೆಣ್ಮಕ್ಳೆಲ್ಲನೂ ತುಂಬ ಜನ ಡಿ ಮಾರ್ಟ್ಗೆ ಹೋಗ್ತಾರೆ. ಬಿಟ್ಟರೆ ರಿಲಯನ್ಸು, ವಿಶಾಲ್ ಮಾರ್ಟು ಮತ್ತು ಆನ್ಲೈನಲ್ಲಿ ಮೀಶೋನಲ್ಲಿ ಕೂಡ ತೊಗೊಳ್ತಾರೆ, ಪರ್ಚೇಸ್ ಮಾಡ್ತಾರೆ ಅಂತ ಹೇಳ್ತೀನಿ. ನಾನು ಇವಾಗ ಡಿ ಮಾರ್ಟಿಂದ ಕೂಡ ಹೋಗಿ ತೊಗೊಂಡು ಬಂದಿದ್ದೀನಿ. ಅದಲ್ದೇ ಜೊತೆಗೆ ಮೀಶೋನಲ್ಲಿ ತುಂಬ ಪ್ರಾಡಕ್ಟ್ನ ನಾನು ಆರ್ಡ್ರ್ ಮಾಡಿದ್ದೀನಿ. ಅದಿನ್ನು ಶಿಪ್ ಆಗಬೇಕು, ಬರಬೇಕು, ಡೆಲಿವರಿ ಆಗಬೇಕು. ಶಿಪ್ಪಿಂಗಲ್ಲಿದೆ, ಡೆಲಿವರಿ ಆಗಬೇಕು. ಇವಾಗ ಮಂಗಳವಾರ ಸಾಯಂಕಾಲ ಆರೂವರೆ ಆಗಿದೆ. ದೀಪ ಕೂಡ ಹಚ್ಚಬೇಕು. ನಾನು ರೆಡಿ ಆಗಿದ್ದೆ, ಬಟ್ ಇನ್ನೂ ದೀಪ ಹಚ್ಚಿರಲಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಹಾಕ್ಕೊಂಡಿದ್ದೆ, ತಲೆ ಬಾಚ್ಕೊಂಡಿದ್ದೆ. ಹಾಗೆಯೇ ಒಂದು ಮಲ್ಲಿಗೆ ಹೂವು ಎಲ್ಲ ಇಟ್ಟಿದ್ದು, ಮನೆಯೆಲ್ಲ ಘಮ್ ಅಂತ ಇತ್ತು ಸಾಯಂಕಾಲ ಅಷ್ಟೊತ್ತಿಗೆ. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಚೆನ್ನಾಗಿ ಮಲ್ಲಿಗೆ ಹೂವು ಕೂಡ ಕಾಳಮ್ಮಂಗೆ ಮತ್ತು ವಿಷ್ಣು ಮಹಾಲಕ್ಷ್ಮಿಗೆ ಇಟ್ಟಿದ್ದೆ. ನಿನ್ನೆ ಸತ್ಯನಾರಾಯಣ ಪೂಜೆ ಇತ್ತು. ಇಲ್ಲಿ ಈ ಮನೆಗೆ ಬಂದಾಗಿಂದ ನಾನು ಇದು ಮೂರನೇ ಸತ್ಯನಾರಾಯಣ ಪ್ರಸಾದ ನನಗೆ ಸಿಕ್ಕಿದೆ ಅಂತ ಹೇಳ್ತೀನಿ. ಮಹಾವಿಷ್ಣುದು ಒಂದು ಏನು ಸಪಾದ ಭಕ್ಷ್ಯ ಇರುತ್ತಲ್ಲ, ಯಾಕೆಂದರೆ ನಮ್ಮ ಮನೆ ಪಕ್ಕದಲ್ಲೇ ಗಣೇಶ ದೇವಸ್ಥಾನ ಇದೆಯಲ್ಲ, ಪ್ರತಿ ತಿಂಗಳು ಅಲ್ಲಿ ನಿಮಗೆ ಗೊತ್ತಿದೆ ಗಣೇಶ ಅಂದರೆ ಮತ್ತು ಸಂಕಷ್ಟಹರ ಚತುರ್ಥಿಗೆ ಪೂಜೆ, ಮತ್ತು ಹುಣ್ಣಿಮೆಗೆ ಪ್ರತಿ ಹುಣ್ಣಿಮೆಗೂ ದೇವಸ್ಥಾನದಲ್ಲಿ ಒಂದು ಸತ್ಯನಾರಾಯಣ ಸ್ವಾಮಿ ಕಥಾ ಶ್ರವಣ ಪೂಜಾ ಎಲ್ಲ ಇರುತ್ತೆ. ಸೊ ಅದೇನೋ ಗೊತ್ತಿಲ್ಲ, ಪ್ರಸಾದ ಕೊಡೋ ಟೈಮ್ಗಂತೂ ನಾನು ಅಟೆಂಡ್ ಆಗೇ ಇರ್ತೀನಿ. ಇಲ್ಲೇ ಪಕ್ಕದಲ್ಲೇ ಅಲ್ವಾ, ಗೊತ್ತಾಗ್ಬಿಡುತ್ತೆ ನನಗೆ. ನಾನು ಇಮ್ಮಿಡಿಯೇಟ್ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅರ್ಚನೆ ಕುಂಕುಮ ಎಲ್ಲ ತೊಗೊಂಡು ದೇವ್ರಿಗೆ ಅರ್ಚನೆ ಮಾಡಿಸ್ಬಿಟ್ಟು ನನ್ನ ಮಕ್ಕಳ ಹೆಸರಲ್ಲೆಲ್ಲನೂ ಪೂಜೆ ಅರ್ಚನೆ ಎಲ್ಲ ಮಾಡಿಸಿ ಕುಂಕುಮ ಪ್ರಸಾದ ಎಲ್ಲ ತಗೊಂಡು, ಹೂವು ಪ್ರಸಾದ ತಗೊಂಡು ಸಪಾದ ಭಕ್ಷ್ಯನೂ ಕೂಡ ನಾನು ತಗೊಳ್ತೀನಿ. ಖುಷಿಯಾಗುತ್ತೆ, ಮನೆ ಹತ್ರನೇ ಇದೆ. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಸಿಕ್ಕಿದವ್ರಿಗೆ ಪುಣ್ಯ ಅಂತ ಹೇಳ್ತೀನಿ. ನಾನು ಎಲ್ಲೇ ಅರ್ಜೆಂಟಾಗಿ ಹೋಗ್ತಾ ಇದ್ರೂ ನಮ್ಮ ಮನೆಯವರೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು ನೆನ್ನೆ. ಇರಿ ಇರಿ ಒಂದು ಐದೇ ಐದು ನಿಮಿಷ ಅಂತ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಸಾದ ತಗೊಂಡು ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ತಗೊಂಡೆ. ಸೊ ಇಲ್ಲಿ ಬಂದಾಗಿಂದ ಇವಾಗ ಮೂರನೇ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆನ ಅಟೆಂಡ್ ಮಾಡಿದೆ. ಅಂದರೆ ಮೊದಲು ತ್ರೀ ಮಂತ್ಸ್ ಆಯ್ತು ಅಂದ್ಕೊಳ್ತೀನಿ, ಟೂ ಮಂತ್ಸ್ ಆಗಿದೆ. ಸೊ ಮೂರನೇದು ಅಂತಲೇ ಹೇಳ್ತೀನಿ. ಸೊ ನೋಡಿ ಈ ಥರ ಇದೆ. ಹೀಗೆ ನನಗೆ ಒಂದು ಖುಷಿ ಆಯಿತು ಅಂತ ಹೇಳ್ತೀನಿ. ಮತ್ತು ಗ್ರಾಮ ದೇವರು ಕೂಡ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅಲ್ಲೂ ಸಿಕ್ಕಾಪಟ್ಟೆ ದೊಡ್ಡ ಗ್ರ್ಯಾಂಡಾಗಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಆ ಗ್ರಾಮದೇವಿ ಎಲ್ಲಮ್ಮಂದು ಪೂಜೆ.
ಹಾಂ Hello viewers, welcome back to the channel. ಮಂಗಳವಾರ ದಿವಸ ಸರಿಯಾಗಿ ಏಳು ಗಂಟೆ ಆಗಿದೆ. ಇವಾಗ ಬ್ಲಾಗ್ನ ನಾನು ಇಷ್ಟೊತ್ತು ಶುರು ಮಾಡಿದ್ದೀನಿ. ಬೆಳಗ್ಗೆನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಇದ್ರ ಜೊತೆನೇ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆ ಒಂದು ಲುಕ್ ಸ್ವಲ್ಪ ಸ್ವಲ್ಪ ನಿಧಾನ ನಿಧಾನಕ್ಕೆ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮೀಶೋನಲ್ಲಿ ಆರ್ಡರ್ ಕೂಡ ಮಾಡಿದ್ದೀನಿ, ಅದೆಲ್ಲ ಆನ್ಲೈನಿಂದ ಬರಬೇಕು. ಕೆಲವೊಂದು ಇದೆಲ್ಲನೂ ಡಿ ಮಾರ್ಟಲ್ಲೇ ತೊಗೊಂಬಂದಿರೋದು ಚೇರ್ಸು ಮತ್ತು ಇದು ಏನು ಒಂದು ಮೋಡ ಥರ ಸ್ಟೂಲ್ ಇದೆಯಲ್ಲ, ರೌಂಡ್ ಸ್ಟೂಲು, ಇದೆಲ್ಲ ಚೇರ್ಗಳು ಡಿ ಮಾರ್ಟಲ್ಲೇ ಒಂದು ಬೆಸ್ಟ್ ಪ್ರೈಸ್ ನಮಗೆ ಸಿಗುತ್ತೆ ಅಂದ್ಬಿಟ್ಟು. ಸೊ ಅಲ್ಲೇ ಒಂದು ತ್ರೀ ಹಂಡ್ರೆಡ್ ಆದರೂ ಅಟ್ಲೀಸ್ಟ್ ಒಂದು ಚೇರ್ಗೆ two two to three hundred, ಇನ್ನೂರಿಂದ ಮುನ್ನೂರು ರೂಪಾಯಿ ಒಂದು ಚೇರ್ಗೆ ನಮ್ಗೆ ಸೇವ್ ಆಗುತ್ತೆ ಅಂದ್ಬಿಟ್ಟು. ಸೊ ಒಳ್ಳೆ ಇದು ಯಾವುದದು ನೀಲ್ಕಮಲ್ ಬ್ರ್ಯಾಂಡ್ದೇ ಚೇರ್ ತೊಗೊಂಡು ಬಂದಿದ್ದು, ಸದ್ಯಕ್ಕೆ ಇರಲಿ ಅಂತ. Three seater wooden wood sofa ಏನು ಬರುತ್ತಲ್ಲ, ಒಂದು ಫಸ್ಟ್ ಅಂದರೆ ನಾರ್ಮಲ್ ಆಗಿರುತ್ತಲ್ಲ, ಇದು ಎಲ್ಲ ತಗೊಳ್ಳಲ್ಲ ನಾನು. ಫುಲ್ ಫ್ಯಾಬ್ರಿಕ್ದು ಜೂಟ್ ಮೆಟೀರಿಯಲ್ದು ಆ ಥರದ್ದು ತಗೊಳ್ಳಲ್ಲ. ವುಡನ್ ಇರಬೇಕು, ಫುಲ್ ವುಡನ್ದು ತ್ರೀ ಸೀಟರು. ಅದಕ್ಕೆ ಎರಡೆರಡು ಕುಷನ್ ಬರುತ್ತೆ, ಅಂದರೆ ಟೋಟಲ್ ಆರು ಕುಷನ್ಸ್ ಬರುತ್ತೆ ಕೂತ್ಕೊಳ್ಳೋಕ್ಕೆ, ಮತ್ತು ಬ್ಯಾಕ್ ಸೈಡ್ ಆರು ಕುಷನ್ಸ್ ಬರುತ್ತೆ, ವಿತ್ ಕವರ್ ಎಲ್ಲ ಬರುತ್ತೆ. ಕುಷನ್ಗೆ ಕವರು ಮತ್ತು ಅದರ ಮೇಲೆ ಸ ಸೋಫಾ ಸೋಫಾಗೆ ಮತ್ತೆ ಒಂದು ಇನ್ನೊಂದು ಕವರ್ ಎಲ್ಲ ಬರುತ್ತೆ. ಸೊ ಅದು ಎಲ್ಲನೂ ಒಂದು ನಿಧಾನಕ್ಕೆ ತಗೊಳ್ಳೋಣ, ಮಾಡೋಣ. ಇದು ಇಷ್ಟು ಇರೋ ಪ್ಲೇಸಲ್ಲಿ ಆರಾಮ್ಸೆ ಎಲ್ಲ ಒಂದೊಂದೇ ಜೋಡಿಸ್ಬೇಕು ಅಂತ ಒಂದಿದೆ. ಇಷ್ಟು ಮಾತ್ರ ನಾನು ನೀಟಾಗಿ ಸೆಟ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ಅಕ್ಕ ಭಾವ ಬಂದಿದ್ದರು. ಯಾವಾಗ? ಸೋಮವಾರ ಸೋಮವಾರ ನೆನ್ನೆನ ಹಾಂ ನಮ್ಮ ಅಕ್ಕ ಭಾವ ಬಂದಿದ್ದರು. ಅಕ್ಕ ಭಾವ, ನಿಕ್ಕಿ ಮತ್ತು ನಮ್ಮ ಅಕ್ಕ ಅವರ ಭಾವನ ಮಗ ಪವನ್ ಅವರೆಲ್ಲ ಬಂದಿದ್ದರು. ಸೊ ಸ್ವಲ್ಪ ನಮ್ಮ ತವ್ರ ಮನೆ ಕಡೆ ಆಗಲಿ, ಗಂಡನ ಮನೆ ಕಡೆಯವರಾಗಲಿ, ಫ್ರೆಂಡ್ಸ್ ಆಗಲಿ ಎಲ್ಲರೂ ಬಂದಾಗ, ಜಾಸ್ತಿ ಜನ ಬಂದಾಗ ಮನೆಯೂ ಸ್ವಲ್ಪ ಸ್ಪೇಷಿಯಸ್ ಆಗಿ ಸ್ವಲ್ಪ ಆ ಥರ ದೊಡ್ಡದಿದ್ದಾಗ ಅವ್ರಿಗೂ ಒಂದು ಇದು ಇರಲ್ಲ, ಹೇಗೆ ಹೋಗೋದಪ್ಪ ಇಷ್ಟೊಂದು ಜನ ಅಂತ ಎಲ್ರಿಗೂ ಮನಸ್ಸಲ್ಲಿ ಅದೊಂದು ಥಾಟ್ ಇದ್ದೇ ಇರುತ್ತಲ್ವ, ಅಯ್ಯೋ ಒನ್ ಬಿ ಎಚ್ ಕೆನಲ್ಲಿ ಇರ್ತಾರೆ. ಕೆಲವೊಬ್ರು ಹೋಗ್ತಾರೆ ಒನ್ ಬಿ ಎಚ್ ಕೆನಲ್ಲಿ ಇಪ್ಪತ್ತು ಜನ ಬೇಕು ಅಂದರೆ ಇದ್ಬಿಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಈವನ್ ನಾನು ಕೂಡ ಅಷ್ಟೇ, ನಮ್ಮ ಮನೆಯಲ್ಲಿರೋ ಎಲ್ಲ ಫ್ಯಾಮಿಲಿನಲ್ಲಿರೋ ಸ್ವಲ್ಪ ಸ್ಪೇಷಿಯಸ್ ಆಗಿದ್ದರೆ ಬರೋದು ಹೋಗೋದು ಅದು ಒಂದು ಇರುತ್ತೆ ಅಂತ ಹೇಳ್ತೀನಿ. ಅಂದರೆ ಚಿಕ್ಕದಿದ್ರೆ ಬರಬಾರ್ದು ಅಂತಲ್ಲ, ಅವ್ರೇನು ಅಂದ್ಕೊಳ್ತಾರೆ, ಪಾಪ ಯಾಕೆ ತೊಂದರೆ ಕೊಡೋದು, ಯಾಕೆ ಸುಮ್ಮನೆ ಹೋಗೋದು, ಆ ಥರ ಒಂದು ಥಾಟ್ಸ್ ಕೂಡ ಇರುತ್ತೆ ಅವ್ರ ಮನಸ್ಸಲ್ಲಿ. ಸೊ ಹಾಗಾಗಿ ಅವರು ಎಲ್ಲ ಬಂದರು, ಬರಬೇಕು ಅಂತಲೇ ನಾನು ಅದಕ್ಕೇ ನಾನು ಟೂ ಬಿ ಎಚ್ ಕೆ ಮನೇನ ಒಂದು ರೆಂಟಲ್ಲಿ ಇರೋದು ಅಂತ ಹೇಳ್ತೀನಿ. ಬರಬೇಕು, ಎಲ್ಲ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲ ಬರಬೇಕು ನಮ್ಮ ಮನೆಗೆ ಅಂತಾನೆ. ಸೊ ಬಂದರು ಖುಷಿ ಖುಷಿಯಾಗಿ ಸ್ವಲ್ಪ ಹೊತ್ತು ಒಂದು ಟೂ ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ಭಾವ ಅಕ್ಕ ಬಂದಿದ್ದೆ ಒಂದು ದೊಡ್ಡ ಖುಷಿ ಅಂತ ಹೇಳ್ತೀನಿ. ಅಕ್ಕ ಭಾವ ಬಂದಿದ್ದು ಒಂದು ತುಂಬ ತುಂಬ ದೊಡ್ಡ ಖುಷಿ ನನಗೆ. ನಮ್ಮ ಭಾವ ತುಂಬ ಡೌನ್ ಟು ಅರ್ತ್ ಪಾಪ, ಎಷ್ಟು ಅವ್ರಿಗೆ ಇದು ಇದ್ರೂ ಸ್ವಲ್ಪನೂ ಅಹಂಕಾರ ಇಲ್ಲ, ಸ್ವಲ್ಪನೂ ಎಲ್ಲಿದ್ರು ಒಂದು ಅಡ್ಜಸ್ಟ್ ಆಗ್ತಾರೆ, ಆ ಥರ ಒಂದು ಇದು ಎಲ್ಲ ಇಲ್ಲ, ಶೋ ಆಫ್ ಮಾಡೋದಾಗಲಿ ಅಹಂಕಾರ ಚೂರೂ ಇಲ್ಲ. ಅದೊಂದು ತುಂಬ ಇಷ್ಟ ಆಗುತ್ತೆ. ಮಾತು ಕಡಿಮೆ, ಮಾತು ಕಡಿಮೆ, ಮೌನವಾಗಿದ್ಕೊಂಡೇ ಅವರು ಕಷ್ಟಪಟ್ಟು ದುಡಿಯೋದು, ಹಾರ್ಡ್ ವರ್ಕಿಂಗ್ ಪರ್ಸನ್ ಅಂತ ಹೇಳ್ಬೋದು. ನಮ್ಮ ಎರಡನೇ ಭಾವ ಇದ್ದಾರಲ್ಲ ಅವರು, ದೊಡ್ಡ ಭಾವನೂ ಅಷ್ಟೇ, ಅವರು ಸ್ವಲ್ಪ ಮಾತು ಕಡಿಮೆ, ಹಾರ್ಡ್ ವರ್ಕಿಂಗ್ ಜಾಸ್ತಿ ಅಂತ. ಮಾತು ಬೆಳ್ಳಿ ಮೌನ ಬಂಗಾರ ಅಂತಾರಲ್ಲ ಹಾಗೆ ವರ್ಕ್ ಮಾಡೋದು ಜಾಸ್ತಿ. ಸೊ ಹೀಗೆ ಇಷ್ಟು ಎಲ್ಲ ನಾನು ಮಾಡಿ ತಗೊಂಡಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ ನನಗೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಗಳೆಲ್ಲ ತಲೆ ಸ್ನಾನ ಮಾಡಿ ಪೂಜೆ ಅಡುಗೆ ಕೆಲಸ ಕೂಡ ಎಲ್ಲ ಮಾಡಿ, ಇವಳು ನೋಡಿ ಕೂಗ್ತಾ ಇದ್ದಾಳೆ ಗೇಟ್ ತೆಗಿಬೇಕಂತ. ಹೋಗು ಆ ಕಡೆ ಹೋಗು ಹೋಗು. ಬೆಳಗ್ಗೆ ಎಲ್ಲ ಬಾತ್ರೂಮ್ಗಳೆಲ್ಲನೂ ನಾನು ತೊಳೆದು ವಾಶ್ ಮಾಡಿಬಿಟ್ಟು ಆಮೇಲೆ ನಾನು ತಲೆ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡಿದೆ. ಅಡುಗೆ ಹೆಸರುಬೇಳೆ ಪಪ್ಪು ಮಾಡಿದೆ, ಟೊಮೊಟೊ ಮತ್ತು ಸ್ವಲ್ಪ ತರಕಾರಿ ಸೀಮೆ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಅದು ಚೆನ್ನಾಗಾಯಿತು. ಆಮೇಲೆ ಚಪಾತಿ ಏನು ಮಾಡೋದು ಬೇಡ, ಮುದ್ದೆನೇ ಮಾಡೋಣ ಅಂದ್ಬಿಟ್ಟು ಮುದ್ದೆ ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಮಸಾಲ ಮಜ್ಜಿಗೆ ಮಾಡಿದೆ. ಇವಾಗಂತೂ ಮಸಾಲ ಮಜ್ಜಿಗೆ ಇರಲೇಬೇಕು ಮನೆಯಲ್ಲಿ. ನಮ್ಮ ಮನೆಯವರು ಬೆಳಗ್ಗೆನೇ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವ, ಸೊ ಮಜ್ಜಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ಒಂದು ಏನೇ ಒಂದು ಬ್ಲಡ್ ಪ್ರೆಷರ್ ಇರಲಿ, ಮತ್ತು ಡಯಾಬಿಟೀಸ್ ಇರಲಿ, ಆಮೇಲೆ ಒಂದು ಏನೇ ಒಂದು ಹೊಟ್ಟೆ ನೋವಿನ ಪ್ರಾಬ್ಲಮ್ಮು, ಹೊಟ್ಟೆನಲ್ಲಿ ಅಲ್ಸರ್ ಪ್ರಾಬ್ಲಮ್ಮು, ಇಲ್ಲ ಏನಾದರೂ ಒಂದು ಈ ಪೈಲ್ಸು ಏನೋ ಹೇಳ್ತಾರಲ್ವ, ಆ ಥರದ್ದು ಒಂದು ಮೋಷನ್ ಆಗಲ್ಲ ಅನ್ನೋ ಒಂದು ಪ್ರಾಬ್ಲಮ್ಗೆ ಮಜ್ಜಿಗೆ ತುಂಬ ಒಳ್ಳೆಯದು. ಇಶಾನು ಹೊಡಿತೀನಿ, ಮಜ್ಜಿಗೆ ತುಂಬ ಒಳ್ಳೆಯದು.
ಮಜ್ಜಿಗೆನ ಆದಷ್ಟು ನಾವು ಜಾಸ್ತಿ ಊಟದಲ್ಲಿ ತಗೊಳ್ಬೇಕು ಅಂತ ಹೇಳ್ತೀನಿ. ಮಸಾಲ ಮಜ್ಜಿಗೆ ತಗೊಳ್ಳಿ. ಮೆಣಸಿನ್ಕಾಯಿ ನಿಮಗೆ ಆಗಲ್ಲ ಆರೋಗ್ಯಕ್ಕೆ ಅಂದರೆ ಮೆಣಸಿನ್ಕಾಯಿನ ಅವಾಯ್ಡ್ ಮಾಡಿಬಿಟ್ಟು ಬರೀ ಮಜ್ಜಿಗೆ ತಗೋಬೋದು. ಆಮೇಲೆ ಬಿ ಪಿ ಪೇಷಂಟ್ ಇದ್ದರೆ ಉಪ್ಪು ಇಲ್ದಲೇ ಮಜ್ಜಿಗೆ ತಗೊಳ್ಬಹುದು. ಆಮೇಲೆ ಮೊಸರನ್ನ, ಮಜ್ಜಿಗೆ ಅನ್ನ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಆದಷ್ಟು ಮಜ್ಜಿಗೆ ಮೊಸರು ಮನೆಯಲ್ಲಿ ಮಧ್ಯಾಹ್ನದ ಊಟಕ್ಕಂತೂ ಇದ್ದೇ ಇರುತ್ತೆ. ರಾತ್ರಿ ಕೋಲ್ಡ್ ಗಿಲ್ಡ್ ಜಾಸ್ತಿ ಆಗುತ್ತೆ ಆ ಥರ ಅಂದರೆ ಅವಾಯ್ಡ್ ಮಾಡ್ತೀವಿ ಅಷ್ಟೇ. ಲೈಕ್ ಏನೋ ಮಳೆ ಬಂದಿದೆ, ತುಂಬ ವೆದರ್ ತಣ್ಣಗಿದೆ ಅಂದರೆ ರಾತ್ರಿ ಹೊತ್ತು ಮಜ್ಜಿಗೆನ ಮೊಸರನ್ನ ಅವಾಯ್ಡ್ ಮಾಡ್ತೀವಿ ಅಷ್ಟೇ, ಸಿಂಪಲ್. ಸೊ ಅಷ್ಟು ಮಾಡಿಬಿಟ್ಟು ಇವಾಗ ಇದನ್ನೆಲ್ಲ ಒಂದು ನಿಮಗೆ ವಿಡಿಯೋ ಶೂಟ್ ಮಾಡ್ಕೊಡೋದು ತೋರಿಸಿದ್ದೀನಿ. ಈ ಕೇಜು ನೋಡೋಣ, ಇಲ್ಲಿ ಏನು ಇಡ್ಬೋದಾ ಏನು ಬೇಡವಾ ಅಂತ. ಏನು ಅದೇನು ಅಷ್ಟೊಂದು ಇದು ಅನ್ ಅನ್ಸಲ್ಲ ಅಂದ್ಕೊಳ್ತೀನಿ, ಡಿಸ್ಟರ್ಬ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಬಟ್ ಅವಳಿಗೆ ಬೇಕೇ ಬೇಕು ಇಶಾನಿಗೆ. ನಾವೇನಾದರೂ ಇಲ್ಲಿ ಕ್ಲೀನಿಂಗ್ ಮಾಡಬೇಕಾದ್ರೆ ಅವಳು, ನಾನು ಸ್ವಲ್ಪ ಹಿಂಗೆ ಆ ಕಡೆ ಈ ಕಡೆ ನನ್ಗೆ ಗಮನ ಹೋದ್ರೂ ಅವಳು ಹೊರ್ಟೋಗ್ಬಿಡ್ತಾಳೆ, ಮನೆಯಿಂದ ತಪ್ಪಿಸ್ಕೊಂಡು ಬಿಡ್ತಾಳೆ, ಮೆಟ್ಲು ಇಳಿದು ಹೋಗ್ಬಿಡ್ತಾಳೆ, ಕಷ್ಟ ಆಗುತ್ತೆ. ಒಂದೆರಡು ಸಾರಿ ಕಳೆದೋಗಿ ಸಿಕ್ಕಿದ್ದಾಳೆ, ಮತ್ತೆ ಅಗೇನ್ ಮತ್ತೆ ಸಿಗ್ತಾಳೆ ಏನು ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ಕೇಜಲ್ಲಿ ಹಾಕ್ಬಿಡ್ತೀವಿ, ಕ್ಲೀನ್ ಮಾಡೋವರೆಗೂ ಕೇಜಲ್ಲಿ ಹಾಕ್ತೀವಿ. ಇಲ್ಲ ಯಾರಾದರೂ ಗೆಸ್ಟ್ ಬಂದಾಗ ಅವ್ರು ಊಟ ಮಾಡಬೇಕಾದ್ರೆ, ನಾವು ಊಟ ಮಾಡಬೇಕಾದ್ರೆ ಅವಳನ್ನ ಕೇಜಲ್ಲಿ ಹಾಕ್ತೀವಿ. ಅವಳೇನು ಮಾಡಲ್ಲ ಕಚ್ಚೋದು ಗಿಚ್ಚೋದು, ಅಂದರೆ ನಮ್ಮ ಹತ್ರ ಬರ್ತಾಳೆ, ಏನು ತಿಂತಾ ಇದ್ದೀರಾ ನನಗೂ ಸ್ವಲ್ಪ ಕೊಡಿ ಅಂತ ನಿಂತ್ಕೊಳ್ತಾಳೆ ಅಷ್ಟೇ, ಆ ಥರ. ಅದಕ್ಕೇನೆ ಕೆಲವೊಬ್ಬರಿಗೆ ಪ್ರಾಣಿಗಳು ಕಂಡ್ರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಊಟ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು. ಸೊ ಇವನ್ ನಮಗೂ ಊಟ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು. ಹಾಗಾಗಿ ಕೇಜು ಸ್ವಲ್ಪ ಇಲ್ಲೇ ಇರುತ್ತೆ ಸ್ವಲ್ಪ ದಿವಸ, ಆಮೇಲೆ ನೋಡೋಣ ಏನು ಮಾಡೋದು ಅಂತ. ಸೊ ಇವಾಗ ಇಷ್ಟ ಆಗಿದೆ. ಆಮೇಲೆ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂದಲು ಕೂಡ ಬೆಳಗ್ಗೆ ನಾನು ಹಾಗೆ ಗಂಟು ಹಾಕ್ಕೊಂಡಿದ್ದೆ, ಒದ್ದೆ ಕೂದಲು ಕೂಡ ಒಣಗಿಸ್ಕೊಂಡಿರ್ಲಿಲ್ಲ, ಟೈಮು ಇರಲಿಲ್ಲ. ಇವಾಗ ಕೂದಲನ್ನ ಹೇರ್ ಡ್ರೈಯು ತಗೊಂಡಿಲ್ಲ, ಹಾಗೇ ಸಿಕ್ ಬಿಡಿಸ್ಕೊಂಡು ಬಾಚ್ಕೊಂಡಿದ್ದೀನಿ. ಡ್ರೈ ಮಾಡಿರ್ಲಿಲ್ವಲ್ಲ, ತುಂಬ ಕೂದಲು ಆ ಬಾಚಣಿಕೆನಲ್ಲಿ ಬಂದ್ಬಿಡ್ತು. ಈ ಇನ್ನೊಂದೆರಡು ದಿವಸ ಆದಮೇಲೆ ಸ್ವಲ್ಪ ಮೆಂತ್ಯ ಪೇಸ್ಟು, ಹರಳೆಣ್ಣೆ ಎಲ್ಲ ಸ್ವಲ್ಪ ಇದು ಮಾಡ್ಕೊಳ್ಬೇಕು. ಸೊ ಇವಾಗ ದೇವ್ರಿಗೆ ಈಗ ದೀಪ ಹಚ್ಚಬೇಕು. ಅಡುಗೆ ಅಂತೂ ರಾತ್ರಿಗೆ ಏನೂ ಮಾಡಲ್ಲ, ಯಾಕೆಂದರೆ ನಾನು ಮಧ್ಯಾಹ್ನ ಮಾಡಿರೋದೇ ಅಡುಗೆ ಬೇಕಾದಷ್ಟಿದೆ. ಅದನ್ನೇ ಸ್ವಲ್ಪ ಇವಾಗ ಬಿಸಿ ಮಾಡಿಬಿಟ್ಟು ಏನಾದರೂ ಪಾತ್ರೆಗಳು ಖಾಲಿ ಮಾಡೋದಿದ್ರೆ ಮಾಡಿಬಿಟ್ಟು ತೊಳೆದು, ಮತ್ತು ಫ್ರೂಟ್ಸ್ ಇದೆ ಒಂದು ಸ್ವಲ್ಪ. ಇವಾಗ ನಮ್ಮ ಅಕ್ಕ ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ, ಅವಾಗ ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಅವರು ಬಾಗ್ನ ಕೊಟ್ಟಿರ್ತಾರಲ್ವ, ಅದ್ರ ಜೊತೆ ನಾನು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು, ಅದನ್ನು ಇವಾಗ ತಿನ್ಕೊಳ್ತೀನಿ. ಸೊ ಇಷ್ಟೇ. ಇನ್ನು ಟೈಲರಿಂಗ್ ಕ್ಲಾಸ್ದು ಏನಾಯಿತು, ಇದು ಬ್ಲೌಸ್ಗಳು ಹೊಲಿಬೇಕು, ಅದನ್ನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸ್ಯಾರಿಗಳು ಎರಡಿದೆ ಅಲ್ವಾ, ಅದ್ರ ಜೊತೆಗೆ ಯಾವ ಥರ ಬ್ಲೌಸ್ಗಳು ಸ್ಟಿಚ್ ಮಾಡೋದು ಅಂತ ನೋಡಿಕೊಂಡು ಸಿಂಪಲ್ಲಾಗೇ ಇರಲಿ ಅಂದ್ಕೊಳ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಅದೊಂದಿಲ್ಲ. ಮತ್ತು ಇನ್ನೂ ಎರಡು ಬ್ಲೌಸ್ ಪೀಸ್ ಇದೆ, ಟಿಶ್ಯೂ ಬ್ಲೌಸ್ ಪೀಸ್ ಸಪ್ರೇಟಾಗಿ ನಾನು ಪರ್ಚೇಸ್ ಮಾಡಿರೋದು ಶಾಪಲ್ಲಿ. ಅದು ಅಂದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸಿಲ್ಕ್ ಸ್ಯಾರಿಗೆ, ಕಂಚಿ ಸಿಲ್ಕು, ರೇಷ್ಮೆ ಸಿಲ್ಕು, ಪ್ರತಿ ಸ್ಯಾರಿಗೂ ಆ ಟಿಶ್ಯೂ ಒಂದು ಮೆಟೀರಿಯಲ್ಲು, ಫ್ಯಾಬ್ರಿಕ್ಕು, ಬ್ಲೌಸ್ ಪೀಸು ಅದು ಮ್ಯಾಚ್ ಆಗುತ್ತೆ. ಅದು ಎಷ್ಟು ಒನ್ ಥರ್ಟಿನೋ one forty rupees per metre ಅಂತೇನೋ ಹೇಳಿದ್ರು. ಸೊ ಮೇ ಮೋಸ್ಟ್ಲಿ ಒಂದೂವರೆ ಮೀಟ್ರ್ ಏನೋ ತೊಗೊಂಡಿದ್ದೀನಿ ಅಂದ್ಕೊಳ್ತೀನಿ. ಸೊ ಒಳ್ಳೆ ಮೆಟ್ ಮೆಟೀರಿಯಲ್ ಇದೆ. ಸೊ ಹಾಗಾಗಿನೇ ಅದನ್ನು ಸ್ವಲ್ಪ embroidery, royal Ralson machine embroidery ಇಲ್ಲ ಕಂಪ್ಯೂಟರ್ ಮಷಿನ್ ಎಂಬ್ರಾಯ್ಡ್ರಿ ಅದನ್ನು ಮಾಡಿಸ್ಬಿಟ್ಟು ಅದನ್ನು ಒಂದು ಸ್ಟಿಚ್ ಮಾಡ್ಕೊಳ್ಬೇಕಂತಿದೆ. ಏನೇನಾಗುತ್ತೋ ಅಂತ ಗೊತ್ತಿಲ್ಲ. ಸ್ವಲ್ಪ ಊರಿಗೆ ಹೋಗೋದು ಬರೋದು ಎಲ್ಲ ಬ್ಯುಸಿನೂ ಆಗಿತ್ತು. ಆಮೇಲಿಂದ ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಮೊದಲು ಇವಾಗ ಬೇಗ ದೀಪ ಹಚ್ಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ.
ಮಂಗಳವಾರ ದಿವಸ ಮಧ್ಯಾಹ್ನದ ಊಟಕ್ಕೆ ರಾಗಿ ಮುದ್ದೆ ಮತ್ತು ನಿನ್ನೆ ರಾತ್ರಿ ಸಾಂಬಾರು ಸ್ವಲ್ಪ ಮಿಕ್ಕಿತ್ತು, ಮೂಲಂಗಿ ಸಾರು, ಅದನ್ನೇ ನಾನು ಊಟಕ್ಕೆ ನಾನು ನಾನು ಊಟ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಇವತ್ತು ಫ್ರೆಶ್ ಆಗಿ ಮಾಡಿರೋ ಹೆಸರುಬೇಳೆ ಸೀಮೆ ಬದನೆಕಾಯಿ ಹಾಕಿ ಮಾಡಿರೋ ಸಾಂಬಾರು ಅದು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ. ಅದನ್ನು ಅವ್ರಿಗೆ ಮತ್ತು ರಾತ್ರಿ ನಾನು ಅದನ್ನು ಹೆಸರುಬೇಳೆದು ಊಟ ಮಾಡ್ಕೊಳ್ತೀನಿ. ಇದು ಸಾಂಬಾರಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ, ಬಿಸಿ ಬೇರೆ ಮಾಡಿದ್ನಲ್ವ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಮಸಾಲ ಮಜ್ಜಿಗೆ ಮಾಡಿದ್ದೀನಿ ಮತ್ತು ಮೊಸರನ್ನ ಅನ್ನನೂ ಸ್ವಲ್ಪ ಮಿಕ್ಕಿತ್ತು ರಾತ್ರಿದು, ಅದಕ್ಕೆ ಮೊಸರು ಹಾಕಿ ಉಪ್ಪು ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿ ಮೊಸರನ್ನನ ಕಲಸಿಟ್ಟಿದ್ದೀನಿ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಇದೆ ನೋಡಿ ಮೊಸರನ್ನ.